ಉದ್ಯೋಗಂ ಪುರುಷ ಲಕ್ಷಣಂ ಎಂಬ ಹೇಳಿಕೆ ಇದೆ. ಆದರೆ ಈಗಿನ ಕಾಲದಲ್ಲಿ ಅದನ್ನು ಉದ್ಯೋಗಂ ಮಾನವ ಲಕ್ಷಣಂ ಎಂದು ಲಿಂಗ ಸಮಾನತೆಗಾಗಿ ಬದಲಾಯಿಸಬೇಕಿದೆ. ಏಕೆಂದರೆ ಈಗಿನ ಯುಗದಲ್ಲಿ ಮಹಿಳೆಯರು ಮತ್ತು ಪುರುಷರು ಸಮಾನ ರೀತಿಯಲ್ಲಿ ಉದ್ಯೋಗಸ್ಥರಾಗಿದ್ದಾರೆ. ಮನೆಯಲ್ಲಿ ಪತಿ ಪತ್ನಿ ಇಬ್ಬರೂ ದುಡಿಯುವ ಎಷ್ಟೋ ಸಂಸಾರಗಳಿವೆ. ಹೀಗೆ ಆಫೀಸ್ಗೆ ಹೋಗುವಾಗ ಘನತೆ ಕಾಪಾಡಿಕೊಳ್ಳಲು ಧರಿಸುವ ದಿರಿಸು ಕೂಡ ಬಹಳ ಮುಖ್ಯವಾಗಿರುತ್ತದೆ. First impression is the best impression ಅನ್ನುವ ಮಾತಿದೆ. ಹೇಗೆಂದ್ರೆ ಹಾಗೆ ಬೇಕಾಬಿಟ್ಟಿ ವಸ್ತ್ರವನ್ನು ಧರಿಸಿದವರು ಎಷ್ಟೇ ಒಳ್ಳೆಯ ವ್ಯಕ್ತಿಯಾಗಿದ್ದರೂ ಆತನಿಗೆ ಮೊದಲ ನೋಟದಲ್ಲಿ ಮನ್ನಣೆ ಸಿಗುವುದಿಲ್ಲ. ಒಬ್ಬ ಮನುಷ್ಯನ ಅಭಿರುಚಿ ಆತ ತೊಡುವ ಬಟ್ಟೆಯಲ್ಲಿ ವ್ಯಕ್ತವಾಗುತ್ತದೆ. ಇಂಟರ್ವ್ಯೂಗೆ ಹೋದಾಗ ಅಥವಾ ಯಾವುದೇ ದೊಡ್ಡ ವ್ಯಕ್ತಿಯನ್ನು ಭೇಟಿ ಮಾಡಲು ಹೋದಾಗ, ಯಾವುದೇ ಬಿಸ್ನೆಸ್ ಮೀಟಿಂಗ್ಗೆ ಕ್ಲೈಂಟನ್ನು ಭೇಟಿ ಮಾಡಲು ಹೋದಾಗ ನಡೆ ನುಡಿಯ ಜೊತೆ ಧರಿಸು ಕೂಡ ಅತಿ ಮುಖ್ಯವಾಗಿರುತ್ತದೆ. ಮನುಷ್ಯನ ವಯಸ್ಸು ಬದಲಾಗುತ್ತಿದ್ದಂತೆ ಆತನು ಧರಿಸುವ ಉಡುಪುಗಳು ಬದಲಾಗುತ್ತಾ ಹೋಗುತ್ತವೆ. ಸ್ಕೂಲಿನಲ್ಲಿ ಯೂನಿಫಾರ್ಮ್ ಬಟ್ಟೆ ತೊಟ್ಟರೆ ಕಾಲೇಜಿನಲ್ಲಿ ಅತ್ಯಾಧುನಿಕವಾದ ಫ್ಯಾಷನ್ನಿಂದ ಕೂಡಿದ ಬಣ್ಣ ಬಣ್ಣದ ಬಟ್ಟೆಗಳಲ್ಲಿ ಆತ ಮಿಂಚುತ್ತಾನೆ. ಆದರೆ ಈ ಮಿಂಚುವ ಕಾಲ ಕಾಲೇಜಿಗೆ ಮುಗಿಯಬೇಕೇ? ಆತನು ಕಾಲೇಜಿನಂತೆ ಮಿಂಚಲು ಸಾಧ್ಯವಾಗದಿದ್ದರೂ ಸಹ ಆಫೀಸ್ನಲ್ಲೂ ಅದರದ್ದೇ ಫ್ಯಾಷನ್ ಇದೆ. ಕಾಲೇಜಿನಂತೆ ಕುರುಚಲುಗಡ್ಡ, ಕೆದರಿದ ಕೂದಲು, ಒಂದು ಕಿವಿಗೆ ಓಲೆ, ಹೀಗೆ ಬೇಕಾಬಿಟ್ಟಿ ಫ್ಯಾಷನ್ ಮಾಡಲು ಆಫೀಸ್ಗಳಲ್ಲಿ ಜಾಗವಿಲ್ಲ. ಚಡ್ಡಿ, ಪಂಚೆ ಇತ್ಯಾದಿ ಧರಿಸಿ ಕಾಲು ಚಾಚಿ ಕೆಲಸ ಮಾಡಲು ಆಫೀಸ್ ಮನೆಯೂ ಅಲ್ಲ. ಆಫೀಸಿನ ಫ್ಯಾಷನ್ ಏನಿದ್ರೂ ಗತ್ತಿನ ಫ್ಯಾಷನ್. ಇಲ್ಲಿ ತಮಗಿಷ್ಟವಾದ ಉಡುಪುಗಳನ್ನು ಧರಿಸುವುದಕ್ಕೆ ಆಸ್ಪದ ಇರುವುದಿಲ್ಲ. ಹಾಗಿದ್ದರೆ ಈ Office Fashion ಹೇಗಿರುತ್ತದೆ? ನೀಟಾಗಿ ಇಸ್ತ್ರಿ ಮಾಡಿದ ಅಂಗಿ ತೊಟ್ಟು ಖಡಕ್ಕಾದ ಪ್ಯಾಂಟನ್ನು ಧರಿಸಿ ಅದಕ್ಕೆ ಒಪ್ಪುವಂತಹ ಬೆಲ್ಟ್ ಮತ್ತು ಲೆದರ್ ಶೂಗಳನ್ನು ಫಾರ್ಮಲ್ ವಸ್ತ್ರ ಎನ್ನುತ್ತಾರೆ. ಕೆಲವರು ಇದರ ಜೊತೆಗೆ ಟೈ ಮತ್ತು ಸೂಟನ್ನು ಕೂಡ ಧರಿಸುತ್ತಾರೆ. ತುಂಬಾ ಹಣವಂತರಾಗಿರುವವರು, ಕಂಪನಿ ಸಿಇಒಗಳು ಇತ್ಯಾದಿ ತೋಳಿನ ಗುಂಡಿಯ ಬದಲಾಗಿ ದುಬಾರಿ ಕಫ್ಲಿಂಗ್ಸ್ ಗುಂಡಿಯನ್ನು ಕೂಡ ಹಾಕ್ತಾರೆ. ಆಫೀಸಿಗೆ ಬಂದಾಗ ಮೂಗಿಗೆ ಹೊಡೆಯುವಂತೆ ವಿಪರೀತ ಪರ್ಫ್ಯೂಮ್ ಕೂಡ ಹಾಕಬಾರದು. Office Fashion ಸಿಂಪಲ್ ಮತ್ತು ಸ್ಟೈಲಿಶ್ ಫ್ಯಾಷನ್. ಬಿಸ್ನೆಸ್ ಕ್ಯಾಶುವಲ್ ಇದನ್ನು ಸಾಮಾನ್ಯವಾಗಿ ವೀಕೆಂಡ್ನಂದು ಧರಿಸುತ್ತಾರೆ. ಇದು ಕಾಲೇಜಿನ ಫ್ಯಾಷನ್ಗೆ ತುಸು ಹತ್ತಿರವಾದ ಫ್ಯಾಷನ್. ಆದರೆ ಇಲ್ಲಿ ಕೂಡ ಮನಸೋ ಇಚ್ಛೆ ವಸ್ತ್ರಗಳನ್ನು ಧರಿಸುವ ಹಾಗಿಲ್ಲ. ಟೀ ಶರ್ಟ್ ತೊಟ್ಟರೂ ಅದು ಕಾಲರ್ ಇರಬೇಕು. ಅದರ ಮೇಲೆ ಚಿತ್ರ ವಿಚಿತ್ರವಾದ ಬರವಣಿಗೆ ಇರಬಾರದು. ಜೀನ್ಸ್ ತೊಟ್ಟರೂ ಅದು ಹರಕಲಾಗಿರಬಾರದು. ಮಹಿಳೆಯರ ವಸ್ತ್ರಗಳು ಸಭ್ಯವಾಗಿರಬೇಕು. ಸ್ಲೀವ್ಲೆಸ್ ಇತ್ಯಾದಿಗಳನ್ನು ಧರಿಸಬಾರದು. ತೀರಾ ಹೆಚ್ಚು ಮೇಕಪ್ ಹಚ್ಚಿಕೊಳ್ಳುವ ಹಾಗಿಲ್ಲ. ಚಪ್ಪಲಿ, ಸ್ಯಾಂಡಲ್, ಹೈ ಹೀಲ್ಸ್ ಇತ್ಯಾದಿಗಳನ್ನು ಧರಿಸದೆ ಕ್ಯಾಶುವಲ್ ಶೂಸ್ ಮತ್ತು ಮಹಿಳೆಯರು ಕಡಿಮೆ ಹೀಲ್ ಇರುವ ಶೂಗಳನ್ನು ಧರಿಸಬಹುದು.
ಕೆಲಸ ಮಾಡುವ ಸ್ಥಳಗಳು ದಿನೇ ದಿನೇ ಹೆಚ್ಚು ಕ್ಯಾಶುಯಲ್ ಆಗುತ್ತಾ ಬರ್ತಿವೆ. ಈಗಿನ ಎಷ್ಟೋ ಕೆಲಸದ ಸ್ಥಳಗಳ ಡ್ರೆಸ್ ಕೋಡ್ನಲ್ಲಿ ಹಿಂದಿನ ಕಾಲದ ಕಟ್ಟುಪಾಡುಗಳಿಲ್ಲ. ಎಷ್ಟೋ ಕಡೆ ದಿನನಿತ್ಯವೂ ಬಿಸ್ನೆಸ್ ಕ್ಯಾಶುವಲ್ಸ್ ಧರಿಸುವ ಅನುಮತಿ ಇದೆ. ಕೆಲಸ ಪಡೆಯುವ ಮುನ್ನ ಮನುಷ್ಯ ಎಷ್ಟೆಲ್ಲ ಕಷ್ಟಪಟ್ಟಿರ್ತಾನೆ. ಆತನಿಗೆ ಕೆಲಸ ಸಿಕ್ಕ ಮೇಲೆ ಮನಸ್ಸು ಹಗುರವಾಗಬೇಕು. ಮನಸ್ಸು ಹಗುರವಾಗಿದ್ದರೆ ಅವನಿಗೆ ಕೆಲಸ ಮಾಡುವ ಸ್ಥಳ ಉಸಿರು ಕಟ್ಟಿಸುವ ರೀತಿ ಇರುವುದಿಲ್ಲ. ಮನಸ್ಸು ಹಗುರವಾಗಿರಬೇಕೆಂದರೆ ಮತ್ತು ಕೆಲಸವನ್ನು ಎಂಜಾಯ್ ಮಾಡಬೇಕಾದ್ರೆ ಆತ ಧರಿಸುವ ದಿರಿಸುಗಳು ಅಷ್ಟೇ ಹಗುರ ಅಥವಾ ಕ್ಯಾಶುಯಲ್ ಆಗಿರಬೇಕು. ಬಿಸ್ನೆಸ್ ಕ್ಯಾಶುಯಲ್ ಎಂದರೆ ಸಿಕ್ಕಿದ ಶರ್ಟ್ ಮತ್ತು ಟ್ರೌಸರ್ಸ್ ಧರಿಸಿ ಒಂದು ಜಾಕೆಟ್ ಏರಿಸಿ ಆಫೀಸ್ಗೆ ಬರುವಂಥದ್ದಲ್ಲ. ಅದರಲ್ಲೂ ಒಂದು ರೀತಿ ಇದೆ. ಮೊಟ್ಟ ಮೊದಲನೆಯದಾಗಿ ಹೊಲಿಸಿರುವ ಬಟ್ಟೆಯೋ ಅಥವಾ ರೆಡಿಮೇಡ್ ಬಟ್ಟೆಯೋ ಅದು ದೇಹಕ್ಕೆ ಸರಿಯಾಗಿ ಫಿಟ್ ಆಗಬೇಕು. ನೀವು ಎಷ್ಟೇ ದುಬಾರಿ ದಿರಿಸನ್ನು ಕೊಂಡರೂ ಸಹ ಅದು ನಿಮಗೆ ಸರಿಯಾಗಿ ಫಿಟ್ ಆಗದಿದ್ದರೆ ನೀರಿನಲ್ಲಿ ಹೋಮ ಮಾಡದಂತೆ. ಕೊಳ್ಳುವ ಶರ್ಟ್ ಬರೀ ಒಂದೇ ಪ್ಯಾಂಟಿಗೆ ಹೋಲುವಂಥದ್ದೋ ಅಥವಾ ಒಂದು ಪ್ಯಾಂಟ್ ಬರೀ ಒಂದೇ ರೀತಿಯ ಶರ್ಟ್ಗೆ ಹೋಲುವಂಥದ್ದಾಗಿದ್ದರೆ ಹಣ ವ್ಯರ್ಥವಾಗ್ತದೆ. ನೀವು ನಿಮಗಾಗಿ ಕಟ್ಟಿಕೊಳ್ಳುವ ವಾರ್ಡ್ರೋಬ್ನಲ್ಲಿ ಮಿಕ್ಸ್ ಅಂಡ್ ಮ್ಯಾಚ್ ಮಾಡುವ ರೀತಿ ಅವಕಾಶವಿರಬೇಕು. ಅಂದರೆ ಒಂದು ರೀತಿಯ ಶರ್ಟ್ ಕೊಂಡರೆ ಅದು ಹಲವಾರು ರೀತಿಯ ಪ್ಯಾಂಟಿಗೆ ಮ್ಯಾಚ್ ಆಗುವಂತಿರಬೇಕು. ಶರ್ಟ್ಗಳನ್ನು ಆಯ್ದುಕೊಳ್ಳುವಾಗ ಸಾಲಿಡ್ ಬಣ್ಣಗಳನ್ನು ಆಯ್ದುಕೊಳ್ಳುವುದು ಉತ್ತಮ, ಏಕೆಂದರೆ ಅವು ಬೇರೆ ಬಟ್ಟೆಗಳೊಂದಿಗೆ ತುಂಬಾ ಸುಲಭವಾಗಿ ಮ್ಯಾಚ್ ಆಗಿಬಿಡುತ್ತದೆ. ಸಿಂಪಲ್ ಮತ್ತು ಬೇಸಿಕ್ ಆಗಿರುವುದು ಉತ್ತಮ. ಉದಾಹರಣೆಗೆ ಬಿಳಿ, ನೀಲಿ ಇತ್ಯಾದಿ ಲೈಟ್ ಬಣ್ಣದ ಶರ್ಟ್ಗಳು. ಆದರೆ ನೆನಪಿರಲಿ, ಬಿಸ್ನೆಸ್ ಕ್ಯಾಶುಯಲ್ಗಳಲ್ಲಿ ಕ್ಯಾಶುಯಲ್ ಅನ್ನುವ ಅಂಶಕ್ಕಿಂತ ಬಿಸ್ನೆಸ್ ಅನ್ನುವ ಅಂಶ ಹೆಚ್ಚಿರಬೇಕು. ಟ್ರೌಸರ್ಸ್ಗಳನ್ನು ಕೊಳ್ಳುವಾಗ ಒಂದು ನೆನಪಿರಲಿ, ಕಪ್ಪು ಕಪ್ಪು ಬಣ್ಣದ ಟ್ರೌಸರ್ಸ್ ಎಂಥ ಶರ್ಟ್ಗಾದರೂ ಒಪ್ಪುತ್ತದೆ. ಒಪ್ಪುವ ಹಾಗಿದ್ದರೆ ಲೈಟ್ ಬ್ರೌನ್, ನೇವಿ ಬ್ಲೂ ಇತ್ಯಾದಿ ಪ್ರಯತ್ನಿಸಬಹುದು. ದೇಹವನ್ನು ಶಿಸ್ತಾಗಿ ಕಾಪಾಡಿಕೊಂಡು ಬಂದಿದ್ರೆ ಸ್ಲಿಮ್ ಫಿಟ್ ಆಯ್ಕೆ ಮಾಡಬಹುದು, ಇಲ್ಲವಾದಲ್ಲಿ ರೆಗ್ಯುಲರ್ ಫಿಟ್ ಆಯ್ದುಕೊಳ್ಳಬಹುದು. ಆದರೆ ಚರ್ಮಕ್ಕೆ ಅಂಟುವಂತೆ ಸ್ಕಿನ್ನಿ ಫಿಟ್ ಟ್ರೌಸರ್ಸ್ ಖಂಡಿತ ಬೇಡ. ಆದರೆ ಆಫೀಸ್ನಲ್ಲಿ ನಿಯಮಗಳು ಎಷ್ಟೇ ಸಡಿಲವಿದ್ರೂ ಶಾರ್ಟ್ಸ್ ಮಾತ್ರ ಹಾಕಬಾರದು. ಶೂಸ್ಗಳು ಲೆದರ್ದಾಗಿದ್ದರೆ ಉತ್ತಮ. ಕ್ಯಾನ್ವಾಸ್, ಸ್ನೀಕರ್ಸ್, ಆಫೀಸ್ ಚಪ್ಪಲಿಗಳು, ಫ್ಲೋಟರ್ಸ್ ಇವು ಯಾವುದೂ ಬೇಡ. ಬ್ರೌನ್ ಮತ್ತೆ ಕಪ್ಪು ಶೂಗಳು ಯಾವುದೇ ದಿರಿಸುಗಳಿಗೂ ಒಪ್ಪುತ್ತವೆ. ಚಳಿಗಾಲದಲ್ಲಿ ಸ್ವೆಟರ್ಗಳನ್ನು ಧರಿಸುವುದಾದರೆ ಚಿತ್ರ ವಿಚಿತ್ರ ಡಿಸೈನ್ಗಳಿರುವ ಸ್ವೆಟರ್ ಖಂಡಿತ ಬೇಡ. ಸ್ವೆಟರ್ಗಳ ವಿಷಯಕ್ಕೆ ಬಂದಾಗ ಅವು ಪ್ಲೇನ್, ಸಾಲಿಡ್ ಮತ್ತು ಸರಳವಾಗಿರಬೇಕು. ನೇವಿ ಬ್ಲೂ, ಲೈಟ್ ಬ್ರೌನ್ ಇತ್ಯಾದಿ ಸಾಲಿಡ್ ಬಣ್ಣಗಳೊಂದಿಗೆ ಸ್ಲಿಮ್ ಫಿಟ್ ಇರಬೇಕು.
ಕೆಲವು ಆಫೀಸ್ಗಳಲ್ಲಿ ಸಮಾನತೆ ಕಾಪಾಡಲು ಒಂದೇ ರೀತಿಯ ವಸ್ತ್ರ ಯೂನಿಫಾರ್ಮ್ ರೀತಿ ಇರುತ್ತದೆ. ಅಲ್ಲಿ ಕಂಪನಿಯ ಮಾಲೀಕರಿಂದ ಹಿಡಿದು ಸಾಮಾನ್ಯ ನೌಕರರವರೆಗೆ ಒಂದೇ ರೀತಿಯ ವಸ್ತ್ರ ಧರಿಸುತ್ತಾರೆ. ಎಷ್ಟೋ ಬಟ್ಟೆಯ ಅಂಗಡಿಗಳಲ್ಲಿ ರೆಡಿಮೇಡ್ ವಸ್ತ್ರಗಳು ಸಿಗುತ್ತದೆ. ಆದರೆ ಸರಿಯಾದ ಫಿಟ್ಟಿಂಗ್ ದೊರೆಯಲು ಟೈಲರ್ ಅಥವಾ ದರ್ಜಿಯ ಬಳಿ ಅಳತೆ ಕೊಟ್ಟು ಹೊಲಿಸುವುದು ಉತ್ತಮ. ತೀರಾ ಸಣ್ಣಗಿರುವವರಿಗೆ ಅಥವಾ ತೀರಾ ಸ್ಥೂಲಕಾಯದವರಿಗೆ ಈ ಆಯ್ಕೆ ಒಳ್ಳೆಯದು. ಸೂಟ್ ಮತ್ತೆ ಟೈ ಅವಶ್ಯವಿದ್ದರೆ ಮಾತ್ರ ಹಾಕುವುದು ಉತ್ತಮ. ಸ್ಥಾನಕ್ಕೆ ಮೀರಿದ್ದ ಧರಿಸನ್ನು ಸಹ ತೊಡಬಾರದು. ಕೆಲವು ಕಂಪನಿಗಳಲ್ಲಿ ಉನ್ನತ ಸ್ಥಾನದಲ್ಲಿರುವವರು ಸಹ ಸೂಟ್ ಮತ್ತು ಟೈ ಧರಿಸುವುದಿಲ್ಲ. ಹಿಂದಿನ ಕಾಲದಲ್ಲಿ ಇರದಂತೆ ಆಫೀಸ್ಗಳು ಈ ಸೂಟ್ ಮತ್ತು ಟೈ ಸ್ಟ್ಯಾಂಡರ್ಡ್ ಅನ್ನು ಸಡಿಲಗೊಳಿಸಿವೆ. ಉದ್ಯೋಗಸ್ಥ ಮಹಿಳೆಯರು ಭಾರತದಲ್ಲಿ ಸಾಮಾನ್ಯವಾಗಿ ಸೀರೆ, ಚೂಡಿದಾರ್ ಅಥವಾ ಉನ್ನತ ಸ್ಥಾನದಲ್ಲಿರುವವರು ಸೂಟ್ ಮತ್ತು ಸ್ಕರ್ಟ್ ಧರಿಸುತ್ತಾರೆ. ಕಂಪ್ಯೂಟರ್ ಬಳಕೆಯೊಂದಿಗೆ ಕೆಲಸವನ್ನು ಮಾಡುವ ಮಹಿಳೆಯರು ಆಫೀಸ್ಗೆ ಬರುವಾಗ ಸಾಧ್ಯವಾದಷ್ಟು ಕಡಿಮೆ ಬಳೆಗಳನ್ನು ತೊಟ್ಟರೆ ಉತ್ತಮ. ಏಕೆಂದರೆ ಕೀಬೋರ್ಡ್ನಲ್ಲಿ ಟೈಪ್ ಮಾಡುವಾಗ ಬಳೆಗಳ ಅಡಚಣೆ ಉಂಟಾಗಬಹುದು. ಮಹಿಳೆಯರು ಬಟ್ಟೆಗಳನ್ನು ಶಾಪಿಂಗ್ ಮಾಡುವ ಮೊದಲು ತಮ್ಮ ವಾರ್ಡ್ರೋಬ್ ಒಳಗೆ ಹುಡುಕಿ ಪ್ಲಾನ್ ಮಾಡಿದರೆ ಮಿಕ್ಸ್ ಅಂಡ್ ಮ್ಯಾಚ್ ಮಾಡುವ ರೀತಿಯಲ್ಲಿ ಅನೇಕ ಆಯ್ಕೆಗಳು ಗೋಚರಿಸುತ್ತವೆ. ಹೆಣ್ಣು ಮಕ್ಕಳು ಸಲ್ವಾರ್ ಕಮೀಸ್, ಚೂಡಿದಾರ್ ಅಥವಾ ಆಫೀಸ್ಗೆ ಯೋಗ್ಯವಾದ ಕ್ಯಾಶುವಲ್ ಧರಿಸಬಹುದು. ಆದರೆ ಅದರ ಮೇಲೆ ತೀರಾ ಚಿತ್ರವಿಚಿತ್ರವಾದ ಡಿಸೈನ್ಗಳಿಲ್ಲದಿದ್ದರೆ ಮತ್ತು ಕಣ್ಣಿಗೆ ರಾಚುವಂತಹ ಬಣ್ಣಗಳು ಇಲ್ಲದಿದ್ದರೆ ಉತ್ತಮ. ಮಹಿಳೆಯರು ಉದ್ರೇಕಗೊಳಿಸುವ ರೀತಿಯಲ್ಲಿ ಸೀರೆ, ಚೂಡಿದಾರ್ ಇತ್ಯಾದಿಗಳನ್ನು ಖಂಡಿತ ಧರಿಸಬಾರದು. ಇನ್ನು ಆಫೀಸ್ಗೆ ಬರುವ ವೇಳೆ ಮುಖಕ್ಕೆ ಅತಿಯಾದ ಮೇಕಪ್ ಮಾಡಿಕೊಳ್ಳುವುದು ಸಮಂಜಸವೆನಿಸುವುದಿಲ್ಲ. ಇತಿಮಿತಿಯ ಮೇಕಪ್ ದಿರಿಸಿಗೆ ತಕ್ಕಂತಿದ್ದರೆ ನೋಡಲು ಚೆಂದ. ಮೇಕಪ್ ಮಾತ್ರವಲ್ಲ, ಆಭರಣದ ವಿಷಯದಲ್ಲೂ ಉದ್ಯೋಗಸ್ಥ ಮಹಿಳೆಯರು ಕೊಂಚ ಗಮನಹರಿಸಬೇಕು. ಆಭರಣದ ಅಂಗಡಿ ಇಟ್ಟಂತೆ ಮೈತುಂಬಾ ಆಭರಣಗಳನ್ನು ತೊಟ್ಟಿರಬಾರದು. ವಿವಾಹಿತ ಮಹಿಳೆಯರಾದರೆ ಉದ್ದನೆಯ ತಾಳಿ ಮಾಲೆಗಿಂತ ನೆಕ್ಫಿಟ್ ಮಾಂಗಲ್ಯ ಸರ ಸೂಟಬಲ್ ಆಗುತ್ತದೆ. ಅವಿವಾಹಿತರು ಸಿಂಪಲ್ ಆಗಿ ಒಂದು ಚೈನ್ ತೊಟ್ಟರೆ ನೋಡೋದಕ್ಕೂ ಲಕ್ಷಣವಾಗಿರುತ್ತದೆ. ಯುವತಿಯರು ಮೂಗುತಿ ಧರಿಸುವುದು, ಕಿವಿಗೆ ಆಭರಣಗಳನ್ನು ಹಾಕಿಕೊಳ್ಳುವುದು ಹಾಗೂ ಕಿವಿಗೆ ಸೆಕೆಂಡ್ ಸ್ಟಡ್ಸ್ ಧರಿಸಿಕೊಳ್ಳುವುದು ಸಾಮಾನ್ಯ. ಆದರೆ ಇವೆಲ್ಲದರ ನಡುವೆ ಹುಬ್ಬಿಗೆ, ತುಟಿಗೆ ಇತ್ಯಾದಿ ಸ್ಟಡ್ಸ್ಗಳನ್ನು ಚುಚ್ಚಿಸಿಕೊಂಡು ಕೆಲವೊಮ್ಮೆ ಓಲೆ ಧರಿಸುವ ಫ್ಯಾಷನ್ ಕೂಡ ಇದೆ. ಆಫೀಸ್ಗೆ ತೆರಳುವ ಮಹಿಳೆಯರಿಗೆ ಇದು ಸೂಟಬಲ್ ಅನಿಸುವುದಿಲ್ಲ. ಈ ರೀತಿಯ ಅತಿಯಾದ ಫ್ಯಾಷನ್ ನೋಡುಗರನ್ನು ಅಟ್ರಾಕ್ಟ್ ಮಾಡುವುದೇ ವಿನಃ ಆಫೀಸ್ ಅಟ್ಮಾಸ್ಫಿಯರ್ಗೆ ಸಮಂಜಸವೆನಿಸದು. ಹಾಗೆಂದ ಮಾತ್ರಕ್ಕೆ ಮಹಿಳೆಯರು ನಿರಾಭರಣ ಸುಂದರಿಯರಂತೆ ಇರಬೇಕಾಗಿಲ್ಲ. ಆಫೀಸ್ಗೆ ಒಪ್ಪುವಂತಹ ಸರಳ ಆಭರಣಗಳು ಮಾರುಕಟ್ಟೆಯಲ್ಲಿ ಲಭ್ಯವಿದೆ.
ಈ ರೀತಿಯ ಸ್ಟಡ್ಸ್ ಫ್ಯಾಷನ್ ಮೋಡಿಗೆ ಸದ್ಯ ಯುವಕರು ಮಾರು ಹೋಗ್ತಿದ್ದಾರೆ. ಆದರೆ ಆಫೀಸ್ಗೆ ಅದು ಒಪ್ಪುವಂಥದ್ದಲ್ಲ. ಇನ್ನು ವಸ್ತ್ರಗಳನ್ನು ಕೊಳ್ಳುವಾಗ ಒಂದು ಅಂಶ ನೆನಪಿನಲ್ಲಿಟ್ಟುಕೊಂಡಿರಬೇಕು. ದೇಹದ ಗಾತ್ರ ನಮ್ಮ ಜೀವನ ಶೈಲಿಗೆ ಅನುಗುಣವಾಗಿ ಕೆಲವೊಮ್ಮೆ ದಪ್ಪ ಅಥವಾ ಸಣ್ಣದಾಗಬಹುದು. ನಾವು ಬಟ್ಟೆ ಕೊಳ್ಳುವಾಗ ಬಟ್ಟೆಗಳನ್ನು ಆಲ್ಟರ್ ಮಾಡಲು ಅವಕಾಶವಿರುವಂತೆ ಇರುವ ಬಟ್ಟೆಗಳನ್ನು ಕೊಂಡರೆ ಉತ್ತಮ. ಆಫೀಸ್ ಎಂದರೆ ಸೌಂದರ್ಯ ಪ್ರದರ್ಶನಕ್ಕಿರುವ ತಾಣವಲ್ಲ. ಆದ್ದರಿಂದ ಬಾಡಿ ಫಿಟ್ ಡ್ರೆಸ್ಗಳ ಬಳಕೆಯನ್ನು ಮಾಡದಿರುವುದು ಸೂಕ್ತ. ಪುರುಷರಿಗಿಂತಲೂ ಹೆಚ್ಚಾಗಿ ಮಹಿಳೆಯರು ಇಂತಹ ವಸ್ತ್ರಗಳತ್ತ ಆಸಕ್ತಿ ತೋರುವುದರಿಂದ ಆಫೀಸ್ ವಾತಾವರಣವನ್ನು ಹಾಳು ಮಾಡುವ ಸಾಧ್ಯತೆ ಹೆಚ್ಚು. ಮನುಷ್ಯನಿಗೆ ಚೆನ್ನಾಗಿ ಕಾಣುವ ಆಸೆ ಇಂದು ನೆನ್ನೆಯದಲ್ಲ. ಆತ ಏನೇ ಮಾಡಿದ್ರೂ, ಎಲ್ಲೇ ಇದ್ರೂ, ಹೇಗೇ ಇದ್ರೂ ಇರುವಲ್ಲಿ ಸೌಂದರ್ಯ ಹುಡುಕುತ್ತಾನೆ. ಬಟ್ಟೆ ಆತನ ವ್ಯಕ್ತಿತ್ವವನ್ನು ತೋರಿಸುತ್ತದೆ. ಆದ್ದರಿಂದ ಆತ ಧರಿಸುವ ಬಟ್ಟೆಗಳ ಬಗ್ಗೆ ಜಾಗರೂಕನಾಗಿರಬೇಕು. ಒಂದು ಸಮೀಕ್ಷೆಯ ಪ್ರಕಾರ ಒಬ್ಬ ಮನುಷ್ಯನನ್ನು ಇಷ್ಟಪಡುವುದಕ್ಕೆ ಬಿಡುವುದಕ್ಕೆ ಶೇಕಡ ಅರವತ್ತರಷ್ಟು ಅವನ ಮೇಲ್ನೋಟವೇ ಕಾರಣ. ಹಾಗಾದರೆ ಇನ್ನು ಮುಂದೆ ಆಫೀಸ್ಗೆ ತೆರಳಬೇಕಾದಾಗ ತಪ್ಪದೆ ದಿರಿಸಿನ ಬಗ್ಗೆ ಸ್ವಲ್ಪ ಗಮನಹರಿಸುವುದು ಸೂಕ್ತ.